Sirsi ತಾಲೂಕಿನ ಗಡಿಭಾಗದಲ್ಲಿರುವ ಗಿಳಿಗುಂಡಿಯಲ್ಲಿ ತಡರಾತ್ರಿಯವರೆಗೆ ನಡೆದ ಸ್ವರ ಸಂವೇದನಾ ಪ್ರತಿಷ್ಠಾನ ಆಯೋಜಿಸಿದ್ದ ಹಿಂದೂಸ್ತಾನಿ ಶಾಸ್ತ್ರೀಯ ರಾಗ ಸಂಗೀತೋತ್ಸವ ನಾದಸಿರಿಯು ದೇಶದ ಶ್ರೇಷ್ಠ ಕಲಾವಿದರ ಹಾಗೂ ಯುವ ಕಲಾವಿದರ ಸಮ್ಮೇಳನದೊಂದಿಗೆ ಸಂಗೀತಾಸಕ್ತರ ನಡುವೆ ಸಂಗೀತ ವೈಭವಕ್ಕೆ ಸಾಕ್ಷಿಯಾಯಿತು.
ಮುಂಜಾನೆ ಎಂಟರಿಂದಲೇ ಆರಂಭವಾದ ಸಂಗೀತೋತ್ಸವದಲ್ಲಿ ಪ್ರಖ್ಯಾತ ಗಾಯಕ ಪುಣೆಯ ಪಂಡಿತ್ ಉದಯ್ ಭಾವಲ್ಕರ್ ಅವರು ಪ್ರಾಚೀನ ಸಂಗೀತ ಪ್ರಕಾರವಾದ ಧ್ರುಪದ್ ಗಾಯನವನ್ನು ಪ್ರಸ್ತುತಪಡಿಸಿದರು. ಪ್ರತಾಪ್ ಅವತ್ ಪಕ್ಕವಾದ್ಯದಲ್ಲಿ ಸಹಕರಿಸಿದರು. ವಿಸ್ತಾರ ರಾಗಾಲಾಪದೊಂದಿಗೆ ಪಕ್ವಾಜ ತಾಳದ ಪೆಟ್ಟುಗಳಿಗೆ ಮೈಯೇಳಿಸಿ ಪ್ರಸ್ತುತಗೊಳ್ಳುತ್ತಿದ್ದ ಗಾಯನ ಧ್ಯಾನಸ್ಥ ಪ್ರೇಕ್ಷಕರಿಗೆ ವಿಶಿಷ್ಟ ಅನುಭೂತಿಯನ್ನು ನೀಡಿತು. ನಂತರ ಗಿಳಿಗುಂಡಿಯ ಗುರುಪ್ರಸಾದ್ ಹೆಗಡೆ ಅವರಿಂದ ವಿರಳವಾದ್ಯವಾದ ಸಾರಂಗಿಯ ಪ್ರಸ್ತುತಿಗೆ ಮಹೇಶ್ ಹೆಗಡೆ ಸಮರ್ಥ್ ತಬಲಾ ಸಹಕಾರದೊಂದಿಗೆ ಕೇಳುಗರ ಗಮನ ಗೆದ್ದಿತು. ಮುಂಬೈಯ ಯುವ ಗಾಯಕಿ ಪ್ರಿಯಾ ಪುರುಷೋತ್ತಮ್ರಿಂದ ಗಾಯನ ಕಾರ್ಯಕ್ರಮ ನಡೆಯಿತು. ಮುಂಬೈಯ ಸ್ವಪ್ನಿಲ್ ಭಿಸೆ ತಬಲಾ ಸಾಥ್ ಹಾಗೂ ಭರತ್ ಹೆಗಡೆ ಹೆಬ್ಬಲಸು ಸಂವಾದಿನಿಯಲ್ಲಿ ಸಹಕಾರ ನೀಡಿದರು. ಮಧ್ಯಾಹ್ನದ ಬಳಿಕ ಆರಂಭದಲ್ಲಿ ರಾಜ್ಯದ ಯುವ ಕಲಾವಿದ ಬೆಂಗಳೂರಿನ ಕೌಶಿಕ್ ಐತಾಳ್ ಅವರಿಂದ ರಾಗ್ ಮುಲ್ತಾನಿಯೊಂದಿಗೆ ಶಾಸ್ತ್ರೀಯ ಗಾಯನ ನಡೆಯಿತು. ತಬಲಾದಲ್ಲಿ ಭಾರವಿ ಧೇರಾಜೆ ಸೂರತ್ಕಲ್ ಹಾಗೂ ಭರತ್ ಹೆಗಡೆ ಸಂವಾದಿನಿಯಲ್ಲಿ ಸಹಕಾರ ನೀಡಿದರು. ಪದ್ಮವಿಭೂಷಣ ಪಂಡಿತ್ ರಾಮನಾರಾಯಣರ ಪರಂಪರೆಯ ಯುವ ಕಲಾವಿದ ಮುಂಬೈನ ಹರ್ಷ್ ನಾರಾಯಣ್ ಅವರಿಂದ ಸಾರಂಗಿ ಪ್ರಸ್ತುತಿಗೆ ಸ್ವಪ್ನಿಲ್ ಭಿಸೆ ತಬಲಾ ಸಾತ್ನೊಂದಿಗೆ ನಡೆಯಿತು. ಮುಸ್ಸಂಜೆಯ ರಾಗವಾದ ಪೂರಿಯ ಧನಶ್ರೀಯ ಸುಂದರ ಪ್ರಸ್ತುತಿ ಶ್ರೋತೃಗಳ ಮನಸೂರೆಗೊಂಡಿತು. ನಂತರ ಕೋಲ್ಕತ್ತಾದ ಪ್ರಸಿದ್ಧ ಯುವ ಗಾಯಕ ಓಂಕಾರ್ ದಾದರ್ಕರ್ ಅವರು ರಾಗ್ ಪುರಿಯಾದೊಂದಿಗೆ ಗಾಯನ ಪ್ರಾರಂಭಿಸಿ ರಾಗ್ ಹಮೀರ್ ಹಾಗೂ ರಾಗ್ ಬಹಾರ್ಗಳ ಅದ್ಭುತ ಬಂದಿಶಗಳ ಸಂಯೋಜನೆಗಳನ್ನು ಪ್ರಸ್ತುತಪಡಿಸಿದರು.
ಪುಣೆಯ ಪಂಡಿತ್ ಭರತ್ ಕಾಮತರ ತಬಲಾ ಸಹಕಾರ ಹಾಗೂ ಗುರುಪ್ರಸಾದ್ ಹೆಗಡೆ ಸಂವಾದಿನಿಯ ಅಮೋಘ ಸಹಕಾರ ಗಾಯನಕ್ಕೆ ಮೆರುಗು ನೀಡಿ ಪ್ರೇಕ್ಷಕರ ಪ್ರಶಂಸೆಗೆ ಪಾತ್ರವಾಯಿತು. ಪ್ರಸಿದ್ಧ ಕೊಳಲುವಾದಕ ಪಂಡಿತ್ ರಾಕೇಶ್ ಚೌರಾಸಿಯಾ ಅವರಿಂದ ರಾಗ ಚಿಂಜೋಡಿ, ಚಂದ್ರಕೌಂಸ್ ಹಾಗೂ ಪಹಾಡಿ ಧುನ್ಗಳ ಸುಂದರ ಬಾನ್ಸುರಿ ವಾದನ ನಡೆಯಿತು. ಇವರಿಗೆ ಪಂಡಿತ್ ಯೋಗೀಶ್ ಸಂಶಿ ತಬಲಾ ಸಹಕಾರ ನೀಡಿದರು. ಕರ್ನಾಟಕದ ಹಿರಿಯ ಕಲಾವಿದ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಂಡಿತ್ ವಿನಾಯಕ್ ತೋರ್ವಿ ಅವರ ಗಾಯನದೊಂದಿಗೆ ಸಂಗೀತೋತ್ಸವವು ಸಮಾಪ್ತಿಗೊಂಡಿತು. ಪುಣೆಯ ಪಂಡಿತ್ ಭರತ್ ಕಾಮತ್ ತಬಲಾ ಸಹಕಾರ ಹಾಗೂ ಗುರುಪ್ರಸಾದ್ ಹೆಗಡೆ ಅವರು ಸಂವಾದಿನಿಯಲ್ಲಿ ಸಹಕರಿಸಿದರು. ಪಂಡಿತ್ ಎಂಪಿ ಹೆಗಡೆ ಪಡಿಗೇರಿ, ವಿಧೂಷಿ ಶುಭದಾ ಪರಾಡ್ಕರ್, ಎಂಕೆ ಹೆಗಡೆ ಧಾರವಾಡ್ ಮುಂತಾದ ಗಣ್ಯ ವ್ಯಕ್ತಿಗಳು ಸೇರಿದಂತೆ ಐದುನೂರಕ್ಕೂ ಹೆಚ್ಚು ಸಂಗೀತಾಸಕ್ತರು ಕಾರ್ಯಕ್ರಮದುದ್ದಕ್ಕೂ ಉಪಸ್ಥಿತರಿದ್ದರು. ಪ್ರತಿಷ್ಠಾನದ ಅಧ್ಯಕ್ಷ ರಾಜಾರಾಮ್ ಹೆಗಡೆ ಬಿಳೇಕಲ್ ಸಂಗೀತೋತ್ಸವದ ಯಶಸ್ಸಿಗೆ ಕಾರಣರಾದ ಎಲ್ಲರಿಗೂ ಅಭಿನಂದಿಸಿದರು. Nudisiri news desk, Sirsi.